ಒಳಬಳ್ಳಾರಿಯ ಪರಮಂಚ ಜ್ಯೋತಿ ನಮ್ಮೆಲ್ಲರ ಬಾಳಿಗೆ ಬಾಳಿನ ಬೆಳಕಾದಂತಹ ಚನ್ನಬಸವ ತಾತನ ದಿವ್ಯ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಶ್ರೀಮಠದ ಆತಿಥ್ಯವನ್ನು ಆಧಿಪತ್ಯವನ್ನು ವಹಿಸಿಕೊಂಡು ನಮಗೆ ನಿಮ್ಮೆಲ್ಲರಿಗೂ ಇಲ್ಲಿಯವರೆಗೆ ತಮ್ಮ ಲಿಂಗ ಪೂಜಾ ನಿಷ್ಠೆಯಿಂದ ಆಶೀರ್ವಾದವನ್ನು ದಯಪಾಲಿಸುತ್ತಿರುವಂಥ ಪರಮ ಶ್ರೀ ಗುರು ಗುರು ಗುರುಗಳ ಶ್ರೀಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಈ ಒಂದು ಶುಭ ಸಂಜೆಯ ಪೂಜ್ಯ ಗುರುಗಳ ಅನುಷ್ಠಾನ ಸ್ಥಾನದ ಒಂದು ಸ್ಮರಣಾರ್ಥವಾಗಿ ಏರ್ಪಟ್ಟಂತಹ ಈಶ್ವರ ದೇವರ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಉಪಸ್ಥಿತರಿರುವಂತಹ ಇದೇ ಗ್ರಾಮದ ಆಧುನಿಕ ನಮ್ಮ ನಮ್ಮವರೇ ಆದಂತಹ ಗುರುಸಿದ್ದೇವರವರೇ ಹಾಗೂ ಆಧುನಿಕ ಗ್ರಾಮ ಸುತ್ತಮುತ್ತ ಗ್ರಾಮದ ಎಲ್ಲ ಸದ್ಭಕ್ತ ದೈವವೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಒಂದು ವರ್ಷದಿಂದ ಇದೇ ಸ್ಥಾನದೊಳಗ ಸುತ್ತಮುತ್ತಲು ಎಲ್ಲ ಜನ ಕೂಡಿಕೊಂಡು ವಿಶೇಷವಾಗಿ ಒಂದು ಅಚ್ಚಳಿಯ ಅಳಿಯದು ಉಳಿಯುವಂತ ಒಂದು ಕಾರ್ಯಕ್ರಮ ಮಾಡಿದ್ರಿ. ಆ ಒಂದು ಕಾರ್ಯಕ್ರಮದ ಮೂಲ ಕಾರಣ ಏನಪ್ಪಾ ಅಂತಂದ್ರ ಪೂಜ್ಯ ಗುರುಗಳು. ಈಗಿನ ಇಷ್ಟೆಲ್ಲ ಸೌಕರ್ಯಗಳದಾವು, ಲೈಟ್ ಅದಾವು, ಎಲ್ಲ ಅದಾವು. ಇವಾಗ ಇಲ್ಲಿ ಬರೋದು ಹೋಗೋದು ಏನ್ ಕಷ್ಟ ಅಲ್ಲ. ಸುಮಾರು ಮೂವತ್ತು ವರ್ಷಗಳ ಹಿಂದ ಆವಾಗ ಗುರುಗಳು ಇಲ್ಲಿ ಒಂದ್ಸಲ ಹನ್ನೊಂದು ದಿವಸ, ಒಂದ್ಸಲ ಒಂದ್ಸಲ ಇಪ್ಪತ್ತೊಂದು ದಿವಸ, ಒಂದ್ ಸಲ ನಲವತ್ತೊಂದು ದಿವಸ ಅನುಷ್ಠಾನ ಮಾಡಿದ್ರು. ಆವಾಗ ಇದಕ್ಕಿಂತ ದಟ್ಟವಾದ ಕಾಡಿತ್ತು. ಅಂತ ಒಂದು ಸಂದರ್ಭದಲ್ಲೂ ಸಹಿತ ಕಟ್ಟು ಕಟ್ಟುನಿಟ್ಟಿನಿಂದ ಆಚಾರವ ವ್ರತನ ಹಿಡ್ಕೊಂಡು ಪ್ರತಿನಿತ್ಯವೂ ಎಡೆಬಿಡದೆ ಲಿಂಗಾರ್ಚನೆ ಮಾಡಿಕೊಂಡು ತಪಸ್ಸನ್ನು ಆಚರಣೆ ಮಾಡಿದರು. ಅಂತ ಒಂದು ಶಕ್ತಿಯ ಒಂದು ಪ್ರತೀಕವಾಗಿ ಇಲ್ಲಿಯವರೆಗೂ ಆ ಒಂದು ಶಕ್ತಿಯ ಸಂಘಟಿತ ಆದಂತ ಪ್ರತಿರೂಪ, ಅದರ ಪ್ರಸಾದ ಫಲ ಇವತ್ತು ಸಿಕ್ಕೈತೆ ನನಗೆ ಅನಿಸ್ತೈತಿ. ಯಾಕಂದ್ರ ನಾವು ಎಷ್ಟು ಅನುಷ್ಠಾನ ಮಾಡ್ತೀವಿ, ನಾವು ಎಷ್ಟು ತಪಸ್ಸನ್ನ ಪಡಿತೀವಿ, ಅದಕ್ಕಿಂತ ಹೆಚ್ಚು ಫಲ ಸಿಗುವುದಂದ ಅದನ್ನ ಹಂಚುವುದರಿಂದ. ಈಗ ನಾವು ಒಂದು ಲೋಟ ನೀರು ಕುಡ್ಕೊಂಡು ನಾವು ಕುಡಿದು ನಾವು ಆನಂದಾಗಿರ್ಬೋದು. ಆದ್ರ ಅದ ಒಂದು ಲೋಟ ನೀರನ್ನ ಯಾರ ಬಾಯಾರ್ತೈತಲ್ಲ ಅವರಿಗೆ ಒಬ್ಬರಿಗಲ್ಲ ಇಬ್ರು ಮೂರು ಮಂದಿಗೆ ಅದ ಲೋಟ ನೀರು ಹಂಚಿದ್ರಪ್ಪ ಅಂತಂದ್ರ ಅವರು ಅವರು ಪಟ್ಟಂತ ಒಂದು ಆನಂದದ ಸುಖ, ಅವರೊಂದು ಹಾರೈಕೆ ಏನಿರ್ತೈತಲ್ಲ, ಇದಕ್ಕಿಂತ ದೊಡ್ಡದದು. ಅಂತ ಒಂದು ಸುಫಲವನ್ನ ಪೂಜ್ಯ ಗುರುಗಳು ಇವತ್ತು ನಿಮಗೆಲ್ಲ ದಯಪಾಲಿಸಿದ್ದಾರೆ. ಅವರ ಅಪ್ಪಣೆಯಂತಾನೆ ನಾನು ಸಹಿತ ಈ ಒಂದು ವರ್ಷದಿಂದ ಇಪ್ಪತ್ತೊಂದು ದಿವಸ ಕಾಲ ಅವರ ಮಾರ್ಗದಲ್ಲಿ ಒಂದು ಅನುಷ್ಠಾನವನ್ನು ಮಾಡಿದೆ. ನಾವು ಮಠದಿಂದ ಬರ್ಬೇಕಾರ ಆ ಒಂದು ಇಪ್ಪತ್ತೊಂದು ದಿನದ ಕಾಲ ಏನೇನ ನಾವು ಇಲ್ಲಿ ಕಾರ್ಯಗಳನ್ನ ಮಾಡಿದ್ವಿ, ಹೆಂಗ ಅನುಷ್ಠಾನ ಮಾಡಿದ್ವಿ, ಯಾವ ರೀತಿ ಆ, ಇದ್ದು ಅಂತೆಲ್ಲ ನೆನಪು ಮಾಡ್ಕೊಂತ ಖುಷಿ ಪಡ್ಕೊಂತ ಬಂದ್ವಿ. ಇಲ್ಲಿ ಬಂದ ತಕ್ಷಣ ನೋಡಿದ್ವಿ, ಎಲ್ಲಾರು ಭಕ್ತರು ಇದ್ರು, ನಮ್ಮ ವೆಂಕಟಣ್ಣರು ಎಲ್ಲಾರು ಎಲ್ಲಾರು ಹೆಸರು ಹೇಳಕ್ಕಿಲ್ಲ, ಎಲ್ಲಾರು ಇದ್ರು. ನಮ್ಮ ಚಂದ್ರ ಮಾಸ್ಟರ್ ಇದ್ರು, ಸುಗರ್ ನಮ್ಮೆಲ್ಲ ಮಾಸ್ಟರ್ಗಳಿದ್ರು, ಬಡವರಾದ್ರು ಇದ್ರು, ಎಲ್ಲಾರು ಇದ್ರು. ಅವರೆಲ್ಲ ಈ ಕಣ್ಣಿ ಕಂಡರು ನಾಲ್ಕು ಮಂದಿ ಆದ್ರ ಕಣ್ಣಿ ಕಾಣದೆ ಸೇವೆ ಮಾಡೋರು ನೂರಾರು ಮಂದಿ ಇರ್ತಾರೆ. ಅಂಥವ್ರಿಗೂ ಸಹಿತ ನಾವು ಧನ್ಯವಾದ ಹೇಳ್ಬೇಕು. ಇಂಥ ಒಂದು ಸಂದರ್ಭದೊಳಗ ನೋಡ್ರಿ, ಈ ಟೈಮಿಗೆ ಸುತ್ತಲೂ ಕತ್ತ ಭಾಳ, ಯಾಕಂದ್ರೆ ಕಾಡು ಪ್ರದೇಶ. ಇಂಥ ಒಂದು ವೇಳೆಯು ಸಹಿತ ನೀವೆಲ್ಲ ಕೂಡ್ಕೊಂಡು ತಾತರ ಆಶೀರ್ವಾದ ಪಡಿಬೇಕಂತೇಳಿ ನೀವು ಕುಂತಿರಲ್ಲ, ನೀವ ಧನ್ಯವಂತರು. ಅವರ ಆಶೀರ್ವಾದ ಸಂಪೂರ್ಣ ಕಾಲ ನಿಮ್ಮ ಮೇಲೆ ಇರ್ತೈತಿ. ಪೂಜ್ಯ ಗುರುಗಳ ಅಪ್ಪಣೆ ಹಂಗ ಈ ಸಣ್ಣ ತೇರು ರಥೋತ್ಸವ ಏನೈತಲ್ಲ, ಇದು ಬೇರೆ ಕಡೆ ಒಂದು ಮಾಡ್ಬೇಕಂತ ಹೇಳಿ ಒಬ್ರು ಭಕ್ತರು ಮಾಡಿಸಿಕೊಟ್ಟಿದ್ರು ಮಠಕ್ಕಂತ ಹೇಳಿ. ಅಲ್ಲಿ ಯೋಗ ಇಲ್ದಂಗ ಆತ. ಆ ಕೂಡ್ಲು ಸಮ್ಮುಖ ಅಂತ ಮಾಡಿಸಿರ್ತಿದನ. ಕೂಡ್ಲು ಸಂಗ ಆ ಸಂಗಮನಾಥ ಯೋಗ ಇಲ್- ಇಲ್ದಂಗ ಆತ. ಇಲ್ಲಿ ಈಶ್ವರಗ ಯೋಗ ಕೂಡಿ ಬಂತು ಅಂತ ಒಂದು ಸುಯೋಗವನ್ನ ನಮ್ಮ ಆಧುನಿಕ ಭಕ್ತರು ಕೂಡ್ಕೊಂಡ್ ನೀವು ಪಡೆದಿದ್ದೀರಿ. ಆಧುನಿಕ ಭಾಗದ ಭಕ್ತರಪ್ಪ ಅಂತಂದ್ರ ನಮ್ಮ ಚನ್ನಬಸವ ತಾತನವರಿಗೆ, ನಮ್ಮ ಗುರುಗಳಿಗೆ ತುಂಬಾ ಮನಸ್ಸಿಗೆ ಹತ್ತಿರ ಆದಂತ ಭಕ್ತರಲ್ಲ ನೀವು. ಯಾಕಂದ್ರ ಈ ನಮ್ಮ ಇದು ಆಂಧ್ರದು ಸಹಿತ ತಾತನವ್ರು ಇದ್ದ ಕಾಲಕ್ಕ ಸಿಂಧನೂರಿಂದ ಏನ್ ರೇಷನ್ ಬರ್ತಿದ್ದಿಲ್ಲ ಅಂತ ಮಠಕ್ಕ, ಆದೋನಿಂದ ರೇಷನ್ ಬರ್ತಿತ್ತಂತ ಮಠಕ್ಕ. ಹಿಂದ ನಮ್ಮ ಯಜಮಾನ್ರ ಮಠದಾಗಿರೋ ಹಿರಿಯರು ಹೇಳ್ತಿದ್ರು. ಯಾಕಂದ್ರ ಸಿಂಧನೂರಲ್ಲಿ ಸನಿಹ ಆಕಿತ್ತು ನಮಗ ಇವಾಗ. ಆದ್ರೂ ಸಹಿತ ತಾತನವರು ನಮ್ಮ ಭಕ್ತರು ಇಲ್ಲಿ ಜಾಸ್ತಿ ಅದಾರ, ಇಲ್ಲಿಂದ ನಾವೆಲ್ಲ ಸಾಮಾನ್ ತರೋಣ, ಇಲ್ಲಿಂದ ಎಲ್ಲ ವ್ಯವಹಾರ ಮಾಡೋಣ ಅಂತೇಳಿ ಆಧುನಿಕ ಭಾಗದಿಂದ ವ್ಯವಹಾರ ಮಾಡ್ತಿದ್ರಂತ. ಯಾಕಂದ್ರ ನಿಮ್ಮಲ್ಲಿರುವಂತ ಭಕ್ತಿ ಮತ್ತು ವಿಶ್ವಾಸನ ನೀವು ಎಷ್ಟು ತಾತನ ಮೇಲೆ ಇಟ್ಟಿದ್ರಲ್ಲ, ಅದರ ಒಂದು ಕೃಪಾಶೀರ್ವಾದದಿಂದ ನೀವೆಲ್ಲ ಇಷ್ಟು ಆ, ಆ ಸೌಭಾಗ್ಯನ ಪಡೆದಿದ್ದೀರಿ. ಅದೇ ರೀತಿ ಇವಾಗಲೂ ಸಹಿತ ನೀವು ಅದನ್ನ ನೆನಪಿಟ್ಕೊಂಡು ಇಲ್ಲಿವರೆಗೂ ಸಹಿತ ಮಠದ ಜಾತ್ರಾ ಕಾರ್ಯಕ್ರಮದೊಳಗಾತು, ತಾತನ ಪುಣ್ಯತಿಥಿ ಕಾರ್ಯಕ್ರಮಗಳಾತು, ಯಾವುದೇ ಮಠದ ನಮ್ಮೆಲ್ಲಾ ಶಾಖಾ ಮಠ ವಿಶೇಷ ಕಾರ್ಯಕ್ರಮಗಳಾಗ ಒಂದು ಕಾಯಿಪಲ್ಯವನ್ನು ಕೊಡೋ ಸೇವೆಯನ್ನ ನೀವು ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಇದೆಲ್ಲ ತಾತನ ಆಶೀರ್ವಾದದಿಂದ ಇನ್ನೂ ಹೆಚ್ಚು ರೀತಿಯಿಂದ ಬೆಳೀಲಿ ಅಂತ ಹೇಳ್ತಾನ. ಇವತ್ತಿನ ದಿವಸ ಪೂಜ್ಯ ಗುರುಗಳ ಆರೋಗ್ಯ ಸರಿಲಿಂದ ಸಹಿತ ಒಂದು ವಾರ ಹೆಚ್ಚು ಕಮ್ಮಿ ಆಯ್ತು, ವಾತಾವರಣ ಹೆಚ್ಚು ಕಮ್ಮಿ ಆಗಿದ್ರಿಂದ ಗುರುಗಳಿಗೆ ಆರೋಗ್ಯ ಸೂಕ್ಷ್ಮ ಆಗೈತಿ. ಆದರೂ ಸಹಿತ ನಮ್ಮ ಭಕ್ತರ ಸಂಬಂಧ ನಾವು ಹೋಗ್ಬೇಕ್ರಿ, ಅವ್ರನ್ನ ಬಿಡು, ಯಾಕಂದ್ರೆ ನಮ್ಮ ಪ್ರೀತಿಯಿಂದ ಕಾಣ್ತಾರ, ಭಕ್ತಿಯಿಂದ ಕಾಣ್ತಾರ, ನಮ್ಗೆ ಎಷ್ಟೇ ತ್ರಾಸು ಸಹಿತ ನಾವು ಹೋಗೋಣ ಅಂತ ಹೇಳಿ ಬೆಳಗಿನ ಬೇಗ ಎದ್ದು ಬೇಗ ಲಿಂಗಾರ್ಚನೆ ಮಾಡ್ಕೊಂಡು ಬರಾಕ ಅಂದ್ರೂ ಸಹಿತ ಹನ್ನೆರಡು ಗಂಟೆ ಆಯ್ತು. ದಾರಿ ನಿಮ್ಗೆ ಗೊತ್ತೈತಿ ಹೆಂಗೈತಿ ಅಂತ ಹೇಳಿ. ಅಂತ ಒಂದು ದಾರಿಯಲ್ಲೂ ಸಹಿತ ಕಷ್ಟ ಆದ್ರೂ ಸಹಿತ ಗುರುಗಳು ನಿಮ್ಮ ಭಕ್ತಿಯಿಂದ ಮೆಚ್ಚಿ ಇಲ್ಲಿ ದಯಮಾಡಿಸಿದ್ದಾರೆ. ಅವರ ಆಶೀರ್ವಾದ ಸದಾಕಾಲ ಮೇಲೆ ಇರ್ತೈತಿ. ಇದೇ ರೀತಿ ಪ್ರತಿ ವರ್ಷ ಕಾರ್ತಿಕ ಮಾಸದ ಬಗುಳ ದಶಮಿ ತಿಥಿಯಂದು ರಥೋತ್ಸವ ಮಾಡ್ಬೇಕಂತ ಹೇಳಿ ಗುರುಗಳು ಹೆಂಗ ಅಪ್ಪಣೆ ಮಾಡಿದಾರ, ನೀವು ಹಂಗ ನಡ್ಕೊಂಡ್ ಬರ್ತಾ ಇದ್ದೀರಿ. ಇದೇ ರೀತಿ ನಾವು ಪ್ರತಿ ವರ್ಷನೂ ಸಹಿತ ಈ ಕಾರ್ಯಕ್ರಮ ಮಾಡೋಣ. ಈ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಈಶ್ವರ ದೇವಸ್ಥಾನ ಸಹಿತ ಅಭಿವೃದ್ಧಿ ಆಗುತ್ತ, ನಮ್ಮ ಸುತ್ತಮುತ್ತ ಬಾಳ ಜನ ಜನಕ್ಕೂ ಒಳ್ಳೇದಾಗತ್ತಂತ ಹೇಳಿ ನನ್ನ ಮಾತನ್ನ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತೀನಿ.